ನನ್ನ ಹೆಸರು ಸತೀಶ್ ಕುಮಾರ್ ಅಂತ. ನಾನು MAHA CEMENT ಕಂಪ್ನಿಯಲ್ಲಿ ಸೌತ್ ಕರ್ನಾಟಕ ಟೆಕ್ನಿಕಲ್ ಇನ್ಚಾರ್ಜಾಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತೇನು ನಾವು ಮಹಾ ಉತ್ಸವ್ ಆ, ಈ ಬಹುಮಾನ ವಿತರಣೆ ಲಕ್ಕಿ ಡ್ರಾ ಏನು ಇವತ್ತು ನಡೆಸಿದ್ವಿ, ಇದು ನಾವು ಡಿಸೆಂಬರ್ ಇಪ್ಪತ್ತ್ಮೂರು ಅನೌನ್ಸ್ ಮಾಡಿದ್ವಿ ನಮ್ಮ. ಯಾಕಂದರೆ ಅವತ್ತಿನ ದಿವಸ ನಾವು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ವಿ ನಮ್ಮ ಮಹಾ ಸಿಮೆಂಟಲ್ಲಿ, ಮಹಾ ಎಚ್ ಡಿ ಪ್ಲಸ್ ಅಂತ. ಈ ಮಹಾ H D plus cement launch ಮಾಡಿದಾಗ ನಮಗೆಲ್ಲ ಒಂದು ಕ್ವಶನ್ ಮಾರ್ಕ್ ನಮ್ ನಮಗೆ ಇತ್ತು, ಇದನ್ನು ನಾವು ಹೇಗೆ ಗ್ರಾಹಕರಿಗೆ ಮುಟ್ಸೋದು, ಹೇಗೆ ಅವ್ರಿಗೆ ಒಂದು ಒಂದು ಪ್ರೋತ್ಸಾಹ ಕೊಡಬೇಕು. ಯಾವುದೇ ಒಂದು ಹೊಸ ಪ್ರಾಡಕ್ಟ್ ಆದರೂ ಒಂದು ಪ್ರೋತ್ಸಾಹ ಕೊಟ್ಟರೆ ಯಾರಾದರೂ ಬಂದು ಅದನ್ನ ಇಚ್ಛೆಪಟ್ಟು ತೊಗೋತಿದ್ರು. ಹಾಗಾಗಿ ನಾವು ನಮ್ಮ ಮ್ಯಾನೇಜ್ಮೆಂಟಲ್ಲಿ ಈ ಥರ ಒಂದು ಸ್ಕೀಮ್ ಬೇಕು ಅಂತ ಕೇಳಿದಾಗ ನಮ್ಮ ಮ್ಯಾನೇಜ್ಮೆಂಟು ಎರಡು ಮಾತಿಲ್ಲದೆ ಇದನ್ನು ಒಪ್ಕೊಂಡು ಇವತ್ತು ಈ ಪ್ರೋಗ್ರಾಮನ್ನು ಸಹ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಇದರಲ್ಲಿ ಎಂಬತ್ತೈದಕ್ಕೂ ಹೆಚ್ಚು ಗ್ರಾಹಕರು ಈ ಬಹುಮಾನವನ್ನು ಪಡೆದಿದ್ದಾರೆ ಇವತ್ತು.
ಮೊದಲ ಐದು ಮಹಾವಿಜೇತರನ್ನು ನಾವು ಈ ಲಕ್ಕಿ ಡ್ರಾದಲ್ಲಿ ನಾವು ಚುನಾಯಿಸ್ತಿದ್ದೀವಿ. ಅದರಲ್ಲಿ ನಾನು ಸ್ಟಾರ್ಟ್ ಐದನೇ ನಂಬರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಟೋಟಲ್ ಎಂಬತ್ತೈದು ಲಕ್ಕಿ ಡ್ರಾ ವಿನ್ನರ್ಸ್ ಅನ್ನು ನಾವು ಚುನಾಯಿಸಬೇಕಾಗಿದೆ. ಕಾಲದ ಒಂದು ಆ, ಅವಕಾಶ ನೋಡ್ಕೊಂಡ್ಬಿಟ್ಟು ಮೊದಲ ಐದು ಬಹುಮಾನಗಳನ್ನು ವಿಜೇತರನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಚುನಾಯಿಸ್ತಿದ್ದೀವಿ. I request our technical senior colleague Mister More ಅವರನ್ನು ಒಂದು ಎರಡು ಲಕ್ಕಿ ಡ್ರಾ ವಿಜೇತರನ್ನು ಆರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಫಸ್ಟ್ ಒಂದು ಫಸ್ಟ್ ಒಂದು ಇದು ಮಾಡಿ.
ಯಾವ ಐಟಮ್?
ಇದು ಐಟಮ್ ನಂಬರ್ ಬರುತ್ತೆ Philips air fryer. First ಒಂದು ತಗೊಳ್ಳಿ ಸರ್.
First one.
ಈಗ ಕೂಪನ್ ನಂಬರ್ ಹೇಳ್ತೀನಿ. ಈ ಐದನೆಯ ವಿಜೇತರು Philips air fryer four one zero six, ನಾಲ್ಕು ಒಂದು ಸೊನ್ನೆ ಆರು.
ನಾಲ್ಕು ಒಂದು ಸೊನ್ನೆ ಆರು.
ಈ ಬಹುಮಾನ ಬಂದಿದೆ.
ರಜನಿ ರಜನಿಕಾಂತ್ ದೇಸಾಯಿ, ಮುಂಡರಗಿ, ಗದಗ್ ಜಿಲ್ಲೆ, ಗದಗ್ ಡಿಸ್ಟ್ರಿಕ್ಟ್.
ಕಸ್ಟಮರ್ ಆಗಿರ್ತಕ್ಕಂಥ ರಜನಿಕಾಂತ್ ದೇಸಾಯಿ ಅವರಿಗೆ. Congratulation Rajinikanth sir. ಈಗ ಇನ್ನೊಂದು ಬಹುಮಾನ ವಿಜೇತರನ್ನ ಮಿಸ್ಟರ್ ಮೋರೆ ಅವರು ಚುನಾಯಿಸಬೇಕು, ಆರಿಸಬೇಕು. ನೋಡೋಣ ಯಾರಿಗೆ ಅದೃಷ್ಟ ಲಕ್ಷ್ಮಿ ಬಂದಿದ್ದಾಳೆ ಅಂತ. Wow, congratulation. Two one six nine, ಎರಡು ಒಂದು ಆರು ಒಂಬತ್ತು, ಎರಡು ಒಂದು ಆರು ಒಂಬತ್ತು. ಈ ಒಂದು ನಮ್ಮ ಗ್ರಾಹಕರಿಗೆ ಈ ಐದನೆಯ ಬಹುಮಾನ ಬಂದಿದೆ.
ಮೊಹಮ್ಮದ್ ಅಮೀನ್ ಎಂ, ಮೈಸೂರು ಸಿಟಿ, ಮೈಸೂರು ನಗರದ ಮೊಹಮ್ಮದ್ ಅಮೀನ್ ಎಂ ಅವರಿಗೆ ಈ ಒಂದು
ಬಹುಮಾನ ಬಂದಿದೆ. ಐದನೇ ಬಹುಮಾನ ಸಾಂಸ್ಕೃತಿಕ ನಗರಿ ಮೈಸೂರಿನ ಮೊಹಮ್ಮದ್ ಅಮೀನ್ ಬಂದಿದೆ. ಈಗ ನೋಡೋಣ, ನಾಲ್ಕನೇ ಬಹುಮಾನ ವಿಜೇತರನ್ನು ಆರಿಸಬೇಕು. ಅದನ್ನು ನಮ್ಮ ಸ್ಟೇಟ್ ಹೆಡ್ ಆಗಿರ್ತಕ್ಕಂಥ ನಮ್ಮ beloved senior mark vice president marketing ಶ್ರೀಯುತ ನವಾಜ್ ಸರ್ ಅವರನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Nawaz sir, I request to ನಾಲ್ಕನೇ ಬಹುಮಾನ ವಿಜೇತರನ್ನ.
ಹಾಂ ಸರ್.
ಇದೇ ಬಹುಮಾನ ಬಂದವರಿಗೆ I F B ಮೂವತ್ತು ಲೀಟರ್ ಕನ್ವೆನ್ಷನ್ ಮೈಕ್ರೋವೇವ್ ಬಹುಮಾನ ಸಿಗುತ್ತೆ.
ಇದರದ್ದು ನಂಬರ್ ಇದೆ ಮೂರು ಆರು ಒಂಬತ್ತು ನಾಲ್ಕು.
ಮೂರು ಆರು ಒಂಬತ್ತು ನಾಲ್ಕು.
ಆರು ಒಂಬತ್ತು ನಾಲ್ಕು. I F B microwave, latest microwave with rotisserie.
ಇದು Shafiulla Shafiulla Jadadi, Guttal, Haveri ಜಿಲ್ಲೆ.
ಉತ್ತರ ಕರ್ನಾಟಕದ ಶ್ರೀಯುತ ಶಫಿವುಲ್ಲಾ ಜಡದಿ ಅವರಿಗೆ ಬಂದಿದೆ ಬಹುಮಾನ. ಸರ್, ಇನ್ನೊಂದು ದಯಮಾಡಿ ತಾವು ಆರಿಸ್ಬೇಕು ಸರ್.
ಇನ್ನೊಂದು number two one three seven.
ಎರಡು ಒಂದು ಮೂರು ಏಳು.
Two one three seven Shivakumar, Arkalgud, Hassan ಜಿಲ್ಲೆ.
Congratulation sir, both of you. Micro oven ವಿಜೇತರನ್ನು ಆರಿಸಿದ ಇಂಜಿನಿಯರಿಂಗ್ ಮಾರ್ಕೆಟಿಂಗ್ ಶ್ರೀಯುತ ಮತಾಯ್ ಸರ್ ಅವರನ್ನ ಮೂರನೇ ಬಹುಮಾನ ವಿಜೇತರನ್ನ ಆರಿಸಬೇಕು. ಆ ಬಹುಮಾನ ಬಹಳ ಅದ್ದೂರಿ ಬಹುಮಾನ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಬಹುಮಾನ ಇದೆ.
Third prize
ಎರಡು ವಿಜೇತರು.
This is for the first prize?
Third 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 prize, third
Third prize. So how many I have to take?
Third two
Samsung mobile.
please
sir, two
This is for Samsung mobile two.
another
two sir.
Two I have to take.
one ಪ ಶ್ರೀಯುತ ಮತಾಯ್ ಸರ್ ಅವರು
This is uh, eight three two five.
ಎಂಟು ಮೂರು ಎರಡು ಐದು two five ಮೂರನೇ ಬಹುಮಾನ ವಿಜೇತರು.
Eight three two five. Anand Anand K B, Kodigehalli, Tumakuru district.
ವಾ ಆನಂದ್ ಜಿ, ಕಂಗ್ರಾಚುಲೇಷನ್. ನಮ್ಮ ಗ್ರಾಹಕರು ಶ್ರೀಯುತ ಆನಂದ್ ಜಿ ಅವರಿಗೆ ಎಂಟು ಎರಡು ಏಳು.
Anand K B, Kodigehalli, Tumakuru ಜಿಲ್ಲೆ.
Nine eight two seven.
Nine eight two seven, ಒಂಬತ್ತು ಎಂಟು ಎರಡು ಏಳು.
ಬರ್ಲಿ ಜೋರ ಚಪ್ಪಾಳೆ ಮಿಸ್ಟರ್
ಮೊಹಮ್ಮದ್ ಮೊಹಮ್ಮದ್ ಫರಾನ್, ಕನಕಪುರ, ಕನಕಪುರ ಜಿಲ್ಲೆ.
ಫರ್ಹಾನ್ ಸರ್, ಕಂಗ್ರಾಚುಲೇಷನ್. ಈಗ ಈಗ ಎರಡನೇ ಬಹುಮಾನ ವಿಜೇತರನ್ನ, ಈ ಎರಡನೇ ಬಹುಮಾನ ವಿಜೇತರು ಶ್ರೀಯುತ ನಮ್ಮ ಮತಾಯ್ ಸರ್ ಅವರನ್ನೇ ನೋಡಬೇಕಾಗಿದೆ.
ಈಗ ಎರಡನೇ
ಎರಡನೇ ಬಹುಮಾನ.
ಎರಡನೇ ಬಹುಮಾನ ಎಲ್ ಜಿ ಟಿವಿ ಇದೆ.
ಐವತ್ತೈದು ಇಂಚ್
ಐವತ್ತೈದು ಇಂಚಿನ L G T four thousand ultra H H D L E D T V.
This is the first prize?
This is second one sir.
First prize,
L E D one.
Second.
one one prize yeah
Second prize T V.
This goes to two one zero four.
two one zero four, ಎರಡು ಒಂದು ಸೊನ್ನೆ ನಾಲ್ಕು. ಈ ಬಹುಮಾನದ ವಿಜೇತರು
Syed Usman, Mysuru city.
ಸಾಂಸ್ಕೃತಿಕ ನಗರ ಮೈಸೂರಿನ ವಿಜೇತರು ಶ್ರೀಯುತ ಸೈಯದ್ ಉಸ್ಮಾನ್ ಅವರಿಗೆ ಶುಭಾಶಯ, ಕಂಗ್ರಾಚುಲೇಷನ್ಸ್. ಈಗ I again request ಶ್ರೀಯುತ ಮತಾಯ್ ಸರ್ ಅವರನ್ನ, ಮೊದಲನೆಯ ಬಂಪರ್ ಬಹುಮಾನ ವಿಜೇತರು, ಈ ಅದೃಷ್ಟ ಲಕ್ಷ್ಮಿ ಯಾರಿಗೆ ಬರುತ್ತೆ ನೋಡೋಣ. ಹತ್ತು ಗ್ರಾಂ ಚಿನ್ನದ ನಾಣ್ಯ, ಬರ್ಲಿ ಚಪ್ಪಾಳೆ. ಹತ್ತು ಗ್ರಾಂ ಚಿನ್ನದ ನಾಣ್ಯವನ್ನ ನಮ್ಮ ಅಧ್ಯಕ್ಷರು ಆರಿಸ್ತಾ ಇದ್ದಾರೆ. ಅವ್ರಿಗೆ ಯಾರಿಗೆ ಒಲಿತಾಳೆ ಅದೃಷ್ಟ ಲಕ್ಷ್ಮಿ ನೋಡೋಣ.
Four seven zero eight.
Four seven zero eight, ನಾಲ್ಕು ಏಳು ಸೊನ್ನೆ ಎಂಟು.
Four seven zero eight Lakshmana U C, Kushalnagar, Coorg ಜಿಲ್ಲೆ.
wow, ನಮ್ಮ ಗ್ರಾಹಕರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ ಅವ್ರಿಗೆ ಬಂದಿದೆ, ಕುಶಾಲನಗರದ ಲಕ್ಷ್ಮಣ ಅವ್ರಿಗೆ ಬಂದಿದೆ. ಧನ್ಯವಾದಗಳು. ಎಲ್ಲರ ಕಂಗ್ರಾಚುಲೇಷನ್. ನಾನು ಎಲ್ಲ ಮೊದಲ ಐದು ವಿಜೇತರನ್ನು ಹೇಳಿದ್ದೀನಿ. ಈಗ ನಮ್ಮ ಕಂಪನಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪಿ ಜಿ ಮತಾಯ್ ಸರ್ ಅವರು ಮಾಧ್ಯಮದಲ್ಲಿ ಒಂದೆರಡು ಮಾತಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್.
T V nine.
We had introduced this scheme in December twenty-three, basically to encourage the end users. You know, this is the first time we have introduced in my home, and this is not going to be the last. It, it's going to be repeated on and off. I will tell you, this scheme has been very successful. This was introduced for Maha H D Cement, and today I am proud to say that we are selling twenty-five percent of our cement in Maha H D, which is a premium brand. In this market situation, we have been able to achieve twenty-five percent. Is a big kudos to the Karnataka team and my customers.
ನಮ್ಮ ಎಂಟೈರ್ ಕರ್ನಾಟಕ ಕನ್ಸ್ಟ್ರಕ್ಷನ್ ಫೆಸ ಫೆಟರ್ನಿಟಿಯವ್ರಿಗೆ ಈ ಬಹುಮಾನ ಇದರಲ್ಲಿ ಹಬ್ಬ ಅಂತ ಹೇಳ್ಬೋದು ನಾನು. ಆ, ಈ ಸ್ಕೀಮನ್ನು ನಾವು ಡಿಸೆಂಬರ್ ಟ್ವೆಂಟಿ ಫೋರ್ತಿಗೆ ಲಾಂಚ್ ಮಾಡಿದ್ವಿ. On the law based on this product launch ಈ ಎಚ್ ಡಿ ಮಹಾ ಸಿಮೆಂಟನ್ನು ನಮ್ಮದು ಎಕ್ಸಿಸ್ಟಿಂಗ್ ಮಾ portfolio forty three fifty three P P C ಜೊತೆಯಲ್ಲಿ ಲಾಂಚ್ ಮಾಡಿದ್ದೀವಿ. ಸೊ ಅದನಂತರ ಈ ಸ್ಕೀಮನ್ನು ಜನವರಿಯಿಂದ we have started. ಇದು ಮಹಾ ಎಚ್ ಡಿ ಬಗ್ಗೆ ಹೇಳಬೇಕು ಅಂತಂದ್ರೆ, it is a specialised product with special features in all the parameters. ಇವತ್ತು ಟೆಕ್ನಿಕಲ್ ಪ್ಯಾರಾಮೀಟರ್ ಆಗಲಿ, ಬ್ರ್ಯಾಂಡಿಂಗ್ ಆಗಲಿ, ಪ್ಯಾಕಿಂಗ್ ಆಗಲಿ, in all the parameters it is a one notch higher than the other ಕ ಎಕ್ಸಿಸ್ಟಿಂಗ್ ಪ್ರಾಡಕ್ಟ್. ಸೊ ಇದು ಈ ಕಸ್ಟಮರ್ಸ್, ಈ ಸ್ಪೆಷಲೈಸ್ಡ್ ಸಿಮೆಂಟಿಗೆ ಈ ಕಸ್ಟಮರ್ಸ್ ಬಗ್ಗೆ ಹೇಳಬೇಕಂದ್ರೆ, it is a niche segment customers who are aspirational, ಮುಂದೆ ಹೋಗಿ ಒಂದು ಲೆವೆಲ್ ನೆಕ್ಸ್ಟ್ ಲೆವೆಲ್ಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂಥ ಕಸ್ಟಮರ್ಸ್ಗೆ this cement will be suitable. And we are seeing the response is very very positive, looking at the growth of this segment. This ಈ ಸೆಗ್ಮೆಂಟನ್ನು ತುಂಬ ಗ್ರೋತ್ ಆಗ್ತಾ ಇದೆ. ಅದರ್ ದನ್ ನಾರ್ಮಲ್ ಸಿಮೆಂಟ್ ಆಗಿ ಈ ಸಿಮೆಂಟ್ ಸ್ಪೆಷಲೈಸ್ ಸಿಮೆಂಟ್ಸ್ ಕೆಟಗರಿನೂ ಜನ ಇವತ್ತು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಸೊ ಹೇಳಬೇಕಂತಂದ್ರೆ ಈ ಸಿಮೆಂಟ್ ಈ ನಾವು ಆ, ನಮ್ಮ existing channel partners four hundred ninety dealers along with thousand more than thousand sub dealers ಪ್ರಮುಖ ಪ್ರಮೋಟ್ ಮಾಡ್ತಾ ಇದ್ದೀವಿ. And we see as around twenty to twenty five percent of our total business is contra converted into this special cement.
ಮಹಾ ಉತ್ಸವದ ಎಲ್ಲ ವಿಜೇತರಿಗೂ ನನ್ನ ಆ, ಒಂದು ಶುಭಾಶಯಗಳು ಮತ್ತು ಕಾಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀನಿ. ಆ, ಮುಖ್ಯವಾಗಿ ಮಹಾ ಎಚ್ ಡಿ ಪ್ಲಸ್ ಸಿಮೆಂಟ್ ನಾವು ಆ, ಇವತ್ತಿನ ಕನ್ಸ್ಟ್ರಕ್ಷನ್ ಪ್ರಾಕ್ಟೀಸಸ್ ಏನಿದೆ ಅದಕ್ಕೆ ಅನುಗುಣವಾಗಿ ನಾವು ಇದನ್ನು ಮಾಡಿಫೈ ಮಾಡಿದ್ದೀವಿ, ಚೇಂಜ್ ಮಾಡಿದ್ದೀವಿ. ಕಸ್ಟಮರ್ಗೆ ಉಪಯೋಗ ಬರಲಿ ಅಂಥೇಳಿ ನಾವು ಇದರಲ್ಲಿ ಹೆಚ್ಚಿನ ಸ್ಟ್ರೆಂತು ಮತ್ತು ಬಾಳಿಕೆ ಬರುವಂಥ ಗುಣಗಳನ್ನು ಇದರಲ್ಲಿ ಹೆಚ್ಚಿಗೆ ಮಾಡಿದ್ದೀವಿ. ಇಂಥ ಒಂದು ಸಿಮೆಂಟನ್ನು ತಾವೆಲ್ಲ ಉಪಯೋಗಿಸಿದ್ರಿ, ಉಪಯೋಗಿಸಿ ಅದರ ಒಂದು ಲಾಭವನ್ನು ಪಡೆದಿದ್ರಿ. ಅದನ್ನು ನಾನು ನಮ್ಮ ಈ ಮಹಾ ಎಚ್ ಡಿ ಪ್ಲಸ್ಸನ್ನು ತಾವು ಯೂಸ್ ಮಾಡಿದ್ದಕ್ಕೆ ಧನ್ಯವಾದಗಳು ಮತ್ತು ಸ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಸಿಮೆಂಟ್ನ ಒಂದು ಮುಖ್ಯ ಒಂದು ಉದ್ದೇಶ ಏನಂತಂದರೆ ನಿಮಗೆ ಬಾಳಿಕೆ. ಮುಖ್ಯವಾಗಿ ನಾವು ಸಿಮೆಂಟನ್ನು ನಮ್ಮ ನಮ್ಮ ಲೈಫ್ ಟೈಮ್ ಅಂದರೆ ನಮ್ಮ ಜೀವನದಲ್ಲಿ ಒಂದು ಎರಡು ಮನೆಗಳು ಕಟ್ತೀವಿ. ಹಾಗೆ ಕಟ್ಟಬೇಕಾದ್ರೆ ನಮ್ಮ ಮನೆಗಳನ್ನು ಸ ಎಷ್ಟೋ ವರ್ಷ ಬಾಳಿಕೆ ಬರಬೇಕಂತ ಉದ್ದೇಶ ಇರುತ್ತೆ. ಆ ಉದ್ದೇಶದಲ್ಲಿ ನಿಮಗೆ ಈ ಸಿಮೆಂಟಿನ ಒಂದು ಬಹಳ ಮುಖ್ಯ ಇರ್ತದೆ. ಯಾಕಂದರೆ ಈ ಸಿಮೆಂಟನ್ನು ನಾವು ಹೆಚ್ಚಿನ ಬಾಳಿಕೆಗೆ ಒತ್ತು ಕೊಟ್ಟು ಇದನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಹೇಳಿದಂತೆ ಎಚ್ ಡಿ ಪ್ಲಸ್ ಅಂದರೆ ಹೈ ಡ್ಯೂರೇಬಿಲಿಟಿ, ಮತ್ತು ಇನ್ನೊಂದು ಪ್ಲಸ್ ಅಂದರೆ ಹೈ ಡಿಸೈನಬಿಲಿಟಿ, ಅಂದರೆ ನಿಮ್ಮ ಮನೆಗಳು ಕೂಡ ಭಾಳ ಸುಂದರವಾಗಿ ಕಾಣಿಸ್ಬೇಕಂತ ಹೇಳಿ ಆ ಒಂದು ಎರಡು ಪ್ರಮುಖವಾದಂಥ ಗುಣಗಳನ್ನು ಈ ಸಿಮೆಂಟನ್ನಲ್ಲಿ ಯೂಸ್ ಮಾಡಿದ್ದೀವಿ. ಬೇರೆ ಎಲ್ಲ ಗ್ರಾಹಕರಿಗೂ ವಿನಂತಿಸಿಕೊಳ್ಳೋದೇನೆಂದರೆ ಈ ಮಹಾ ಎಚ್ ಡಿ ಪ್ಲಸ್ ಸಿಮೆಂಟನ್ನು ಉಪಯೋಗಿಸಿ ಮತ್ತು ಅದರ ಲಾಭಗಳನ್ನು ಪಡೆದುಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಮಾರುತಿ ಅಂತ. ನಾನು ಮಹಾ ಸಿಮೆಂಟ್ನಲ್ಲಿ ಅಕೌಂಟ್ಸ್ ಆಫೀಸರಾಗಿ ಕಳೆದ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೇನೆ. ಇವತ್ತು ನಾವು ಮಹಾ ಉತ್ಸವ ಬಗ್ಗೆ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಸಮಾರಂಭದ ಉದ್ದೇಶ ಅಂದರೆ ಮಹಾ ಎಚ್ ಡಿ ಪ್ಲಸ್ ಸಿಮೆಂಟನ್ನು ಮಾರುಕಟ್ಟೆ ಬಿಡುಗಡೆ ಮಾಡಿದ್ದೆವು. ಅದಕ್ಕೆ ಸಹಕಾರಿಯಾಗಿ ನಾವು ಬಹುಮಾನಗಳನ್ನು, ಐದು ಬಹುಮಾನಗಳು, ಎಂಬತ್ತೈದು ಸಹ ಬಹುಮಾನಗಳನ್ನು ವಿತರಿಸಿದ್ದೇವೆ. ಇದು ಮಹಾ ಸಿಮೆಂಟ್ನ ಒಂದು ಸ್ಪೆಷಲ್ ಅಂತಲೇ ನಾವು ಹೇಳ್ಬೋದು. ನಮ್ಮ ಸಿಮೆಂಟ್ ಕೂಡ ತುಂಬ ಚೆನ್ನಾಗಿ ಬಾಳಿಕೆಯನ್ನು ಬರ್ತಾ ಇದೆ, ತುಂಬ ಹೆಸರುವಾಸಿ ಆಗ್ತಾ ಇದೆ. ಹಾಗಾಗಿ ಜನಗಳಿಗೆ ನಾನು ಉದ್ದೇಶ ಏನಂದರೆ ಚೆನ್ನಾಗಿ ಉಪಯೋಗಿಸಿ ಮತ್ತು ಮನೆಗಳನ್ನ ಚೆನ್ನಾಗಿ ಕಟ್ಟಿಕೊಳ್ಳಿ ಅಂತ ನಮ್ಮ ಪ್ರಾರ್ಥನೆ ಮಾಡ್ತೇನೆ.
MAHA CEMENT ಕಂಪನಿಯವರು ಸಿಮೆಂಟ್ ತಯಾರು ಮಾಡಿದ್ದು ಅವ್ರು ಸ್ವತಃ ಬಳಕೆಗೋಸ್ಕರ, ಮಾಹಿಮ್ ಕನ್ಸ್ಟ್ರಕ್ಷನ್ ಅವ್ರಿಗೆ ಸಪೋರ್ಟ್ ಆಗಲಿ ಅಂಥೇಳಿ. ಆದರೆ ಅಲ್ಲಿರುವಂಥ ಒಂದು ಸನ್ನಿವೇಶದಲ್ಲಿ ಏನಾಯಿತು ಅಂದರೆ, ಅಲ್ಲಿರುವಂತಹ ಮೇಸ್ತ್ರಿಗಳು ಆಗಲಿ, ಕಾಂಟ್ರಾಕ್ಟರ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ, ತಮ್ಮ ಸರ್ ನಮ್ಮ ಡಾಕ್ಟರ್ ಜುಪ್ಲಿ ರಾಮೇಶ್ವರ ಅವ್ರಿಗೆ ಹೇಳ್ತಾಯಿದ್ರು, ಸರ್ ನೀವು ಅಷ್ಟೇ ಸಿಮೆಂಟ್ ತಯಾರು ಮಾಡಿ ನೀವು ಮಾಹಿಮ್ ಕನ್ಸ್ಟ್ರಕ್ಷನ್ದವ್ರು ಬಿಲ್ಡಿಂಗ್ ಒಳ್ಳೆ ಒಳ್ಳೆ ಬಿಲ್ಡಿಂಗ್ ಕಟ್ತಾ ಇದ್ದೀರಾ, ಅದು ನಮಗೂ ಕೊಡಿ ಸರ್ ಅಂತ ಸಿಮೆಂಟ್ ಕೇಳ್ತಾ ಹೋದಾಗ ಇವತ್ತು ಭಾರತ್ನಲ್ಲಿ ಸುಮಾರು ಹನ್ನೆರಡು ರಾಜ್ಯಕ್ಕೆ ಸಿಮೆಂಟನ್ನು ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಪ್ರಪ್ರಥಮವಾಗಿ ನಿಮ್ಗೆ ಹೇಳಬೇಕಂದ್ರೆ ಕರ್ನಾಟಕದಲ್ಲಿ ನಮ್ಮ ಈ ಸಿಮೆಂಟು ಸರಬರಾಜು ಮಾಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ರೋಡ್ ಮುಖಾಂತರ ಸಿಮೆಂಟ್ ಬರುತ್ತೆ. ಗ್ರಾಹಕರಾಗಿ ನಾವು ಏನು ಅಥವಾ ನಿಮಗೆ ಮಹಾ ಸಿಮೆಂಟಿನ ಏನು ಕೊಡುಗೆ ಇದೆ ಅಂದರೆ, ಭಾರತ್ನಲ್ಲಿ ಮೊಟ್ಟ ಮೊದಲು ಭಾರತ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇತಿಹಾಸದಲ್ಲಿ ಮೊಟ್ಟ ಮೊದಲು I S one six four one ಕೋಡಲ್ಲಿ ಮಹಾ ಎಚ್ ಡಿ ಪ್ಲಸ್ ಸಿಮೆಂಟನ್ನು ಮಹಾ ಸಿಮೆಂಟ್ ಬಿಡುಗಡೆ ಮಾಡಿದೆ. ನಮಗೆ ಗ್ರೀನ್ ಕೋ ಅವಾರ್ಡು ಸಹ ಸಿಕ್ಕಿದೆ. ಸೊ ಗ್ರೀನ್ ಕೋ ಅವಾರ್ಡು ಕೊಡುವಂಥ ಒಂದು ಸುಮಾರು ಒಂದು ಪ್ಯಾರಾಮೀಟರ್ಸ್ನಲ್ಲಿ ಅಂದರೆ ನಮಗೆ ಪರಿಸರ ಸ್ನೇಹಿ ಸಿಮೆಂಟ್ ಅಂತ ಹೇಳಿ ಒಂದು ಮಹಾ ಸಿಮೆಂಟ್ ಹೆಚ್ ಡಿ ಪ್ಲಸ್ ಅಂತ ಹೇಳೋದು ಇಷ್ಟಪಡ್ತೀನಿ. ನೀವು ಗ್ರಾಹಕರಿಗೆ ನಾನು ಒಂದು ವಿನಂತಿ ಏನಂದರೆ, ಮನೆ ಕಟ್ಟೋದಾದರೆ ಇನ್ಮೇಲೆ ಹತ್ತು ಸಲ ವಿಚಾರ ಮಾಡೋಕ್ಕಿಂತ ಮುನ್ನ ಒಂದನೇ ಸಲ ವಿಚಾರ ಮಾಡಿ ಮಹಾ H D plus cement, Maha cement, Maha H D plus cement ಬಳಸಿ ನಿಮ್ಮ ಮ ಸ ಕನಸಿನ ಮನೆ ನನಸು ಮಾಡ್ಕೊಳ್ಳಿ.
ಈ ಒಂದು ಮಹಾ ಉತ್ಸವದಲ್ಲಿ ತುಂಬು ಹೃದಯದಿಂದ ಸಪೋರ್ಟ್ ಮಾಡಿರ್ತಕ್ಕ ಎಲ್ಲ ನಮ್ಮ ಡೀಲರ್ ಮಿತ್ರರಿಗೂ, ಗ್ರಾಹಕರಿಗೂ ಕಂಪನಿ ಪರವಾಗಿ, ನಮ್ಮೆಲ್ಲ ಸಹ ಸಹೋದ್ಯೋಗಿಗಳ ಪರವಾಗಿ, ಡೀಲರ್ ಮಿತ್ರರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಅರ್ಪಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮೆಲ್ಲರ ಸಪ್ ಸಹಕಾರ, ಸಪೋರ್ಟ್ ಇದೇ ಥರ ನಿರಂತರವಾಗಿರಲಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತಾ ಇದ್ದೀನಿ.